ಬರ್ತಿದೆ, ಬನ್ನಿ ನೋಡೋಣ. ಭಾರಿ ಮಳೆ ಗಾಳಿಗೆ ಮನೆಯೊಂದು ಕುಸಿದಿರುವ ಘಟನೆ shivamogga ದ ನಗರದಲ್ಲಿ ನಡೆದಿದೆ. ಹಲವಾರು ದಿನಗಳಿಂದ shivamogga ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಮಳೆ ಗಾಳಿಯ ಆರ್ಭಟ ಜೋರಾಗಿದೆ. ಕಳೆದ ರಾತ್ರಿಯೂ ಸಹ ಮಳೆ ಗಾಳಿ ಹೆಚ್ಚಾಗಿ ಇತ್ತು. ಈ ಸಂದರ್ಭದಲ್ಲಿ ವಡ್ಡಿನಕೊಪ್ಪ ರಸ್ತೆಯಲ್ಲಿ ಮನೆಯೊಂದು ಕುಸಿದಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ನೂರ್ಜಾನ್ ಎಂಬುವವರ ಮನೆ ಕುಸಿದಿದ್ದು ನಮಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಮನೆಯವರು ಒತ್ತಾಯಿಸಿದ್ದಾರೆ.
सुबह से फिर खड़ा कर ले खाना सब बात करने लगा।
ಸಾರು ನಾವು ಊಟ ಮಾಡಿ ಮಲ್ಕೊಂಡಿದ್ದೀವಿ. ಕರೆಕ್ಟು ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಇಟ್ಟಿಗೆ ತಲೆ ಮೇಲೆ ಬಿತ್ತು. ನಾನು ಇಲ್ಲಿ ಏನೋ ಬೀಳ್ಸಿತಂತ ಸುಮ್ಕಾದೆ. ಒಂದು ಸ್ವಲ್ಪ ಹೊತ್ತಿಗೆ ಗೋಡೆ ಐತಲ್ಲ, ಮಂಚದ ಮೇಲೆ ಮಕ್ಕೊಂಡಿದ್ದೆ ಅಲ್ಲ, ಗೋಡೆ ಮೇಲೆ ಮಲ್ಕೊಂಡಿದ್ದೆ ಅಲ್ಲ ಮಂಚದ ಮೇಲೆ, ಅದೈತಲ್ಲ ಮಂಚ ಐತಲ್ಲ ಸರಿದು ಬಿಡ್ತು. ನಾನು ಒಳಗಾಗಿ ಹೋದೆ, ಸೊಳ್ಳೆ ಪರದೆ ಕಟ್ಕೊಂಡಿದ್ದೆ, ಒಳಗಾಗಿ ಹೋದೆ. ಹೊಯ್ಕೊಂಡು ಬಿಟ್ಟೆ ನಾನು. ಹೊಯ್ಕೊಂಡಿದ್ದಕ್ಕೆ ಮಕ್ಕಳು ಪಕ್ಕದಾಗೆ ಮಕ್ಕೊಂಡಿದ್ದಾರಲ್ಲ, ಅವ್ರು ಬಂದು ಐತಲ್ಲ ಯಾಕೋ ಅಂತ ಬಂದು ಎಳ್ಕೊಂಡು ನನಗೆ ತಗೊಂಡು ಹೋಗಿ ಹಾಕಿದರು. ನಾನು ಸುಸ್ತಾಗಿ ಹೋಗಿದ್ದೆ, ನನ್ನ ತಲೆ ಮೇಲೆ ಬಿತ್ತಲ್ಲ ಅಂತ ಅಂದು. ಏನೂ ಆಗಲ್ಲ ಅಂತ ಮಲ ಮಕ್ಕೊಂದು ಅಲ್ಲಿ ಕುತ್ಕೊಂಡೆ ಇದು ಮಾಡಿದ್ವಿ. ಸ್ವಲ್ಪ ಬೆಳಿಗ್ಗೆ ತಿಂಡಿ ಮಾಡೋಕೆ ಹೋಗಿದ್ರು ಸೊಸೆ, ನಾವೆಲ್ಲ ಹೊರಗೆ ಹೀಗೆ ನಿಂತಿದ್ವಿ ಎಲ್ಲ ಜನ ಎಲ್ಲ ಸೈ ನಿಂತಿದ್ದಿಲ್ಲ. ಒಳಗೆ ಒಂದೇ ಬಟ ಬೇಡ ಅಂತ ಬಿದ್ದೋಯ್ತು. ಸೊಸೆ ಹಿಂದೆ ಸಿಕ್ಕೊಂಡು ಬಿಡ್ತು. ಆ ಹಿಂದ್ಗಡೆಯಿಂದ ಇದು ಮಾಡ್ಕೊಂಡು ಅದಕ್ಕೆ ಕರ್ಕೊಂಡ್ವಿ.
ಮಕ್ಕಂದಿದ್ದು ಎಲ್ಲ ಸೇರಿ ಒಂದು ಹತ್ತು ಜನ.
ಒಂದು ಹತ್ತು ಜನ ಅಷ್ಟರು.
ಯಾರಾರ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿ.
ಏನು ಏನು ಇಲ್ಲ ಸರ್, ನಮಗೆ ಏನು ಪರಿಹಾರ, ಊಟಕ್ಕಿಲ್ಲ, ಏನೂ ಇಲ್ಲ.
ಊಟಕ್ಕೂ ಇಲ್ಲ, ಅಡುಗೆ ಮಕ್ಕಳಿಗೂ ಇಲ್ಲ, ಮಕ್ಕಳಿಗೂ ಉಪವಾಸ, ಸ್ಕೂಲಿಗೆಲ್ಲ ಹೋಗಿದ್ದಾವೆ.
ನಾವು ನನಗೂ ಕಣ್ಣು ಏನು ಕಣ್ಣು ಐತಲ್ಲ, ಎರಡು ಆಪ್ರೇಷನ್ ಆಗೈತೆ, ಮಾಡಾಕರ ಯಾರು ಇಲ್ಲ, ಯಜಮಾನ್ರಿಲ್ಲ. ನೀವೇ ಏನಿದ್ರು ಪರಿಹಾರ ಮಾಡಬೇಕು ಸರ್.
ನಾವೆಲ್ಲ ಊಟ ಮಾಡಿ ಮಲಗಿದ್ವಿ. ನಮ್ಮಮ್ಮ ಅಷ್ಟೊತ್ತಿಗೆ ನಮ್ಮಮ್ಮ ಮಲಗಿದಾಗ ಒಂದು ಮೇಲಿಂದ ಒಂದು ಇದು ಬಿದ್ದೈತೆ ಇಟ್ಟಿಗೆ, ಅದು ಏನೋ ಬಿದ್ದೈತಿ, ಇಲ್ಲೇ ಬೀಳ್ಸೈತೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಇವರು. ಅವಾಗ ನೋಡೋಷ್ಟೊತ್ತಿಗೆ ಇದು ಗೋಡೆ ಕುಸಿದು ಬಿದ್ದು ಮಂಚ ಜರುಗ್ಬಿಟ್ಟೈತೆ. ಅವಾಗ ಒಂದೇ ಸರ್ತಿ ಚೀರ್ಕಂದಿದ್ದಕ್ಕೆ ನನ್ನ ಮೈದ್ನಿಗೂ ಇಬ್ಬರು ಹೋಗಿ ಎಳ್ಕೊಂಡಿದ್ದಾರೆ. ಎಳ್ಕಂಡು ಆಮೇಲೆ ನಮಗೆಲ್ಲ ಎಬ್ಬಿಸೋದಕ್ಕೆ ನಾವೆಲ್ಲ ಬಂದು ನೋಡಿ ಏನೋ ಹಿಂಗೆ ಆಗ್ಬಿಟ್ಟದಲ್ಲ, ಇದು ಏನೋ ನೆಂದಿರೋದಕ್ಕೆ ಬಿದ್ದಿತ್ತು ಅನ್ನೋದು ಹಿಂಗೆ ತಿಳ್ಕೊಂಡು ನಾವೆಲ್ಲ ಬಿಡಿ ಈ ಕಡೆ ಕ್ಲೀನ್ ಮಾಡ್ಕೊಳಣ ಅಂತ ಮಾಡ್ಕೊಂಡ್ವಿ. ಬೆಳಗ್ಗೆ ಎದ್ದು ಎಲ್ಲ ಈ ಕಡೆ ಸಾಮಾನೆಲ್ಲ ಈ ಕಡೆ ಇಟ್ಕೊಂಡು ಇದು ಮಾಡ್ಕೊಳಣ ಅಷ್ಟೊತ್ತಿಗೆ ನಮ್ಮ ಮಾರ್ಗಿತಿ ತಿಂಡಿ ಮಾಡ್ತಿದ್ಲು. ನಾವೆಲ್ಲ ಇಲ್ಲೇ ನಿಂತಿದ್ವಿ ಅಷ್ಟು ಮಕ್ಕಳು ನಾವೆಲ್ಲ ನಿನ್ನುವ. ಅದು ಒಂದೇ ಸರ್ತಿ ಅಷ್ಟು ಬಿದ್ದೇ ಬಿಡ್ತು, ಬಡ ಬಡನಂಗೆ ಬಿದ್ದೇ ಬಿಡ್ತು, ಅಷ್ಟು ಮನೆಯೇ ಬಿದ್ದುಬಿಡ್ತು. ಬಟ್ಟೆ ಅಡುಗೆ ಸಾಮಾನು ಎಲ್ಲ ಹಾಳಾಗೋತು, ಎಲ್ಲ ಒಳಗೇನೆ ಹೋತಿಲ್ಲ, ಅದು ಏನೂ ಇಲ್ಲ. ಎಲ್ಲಿ ಅಡುಗೆ ಮಾಡೋಕ್ಕಾಗ್ತೈತೆ, ಎಲ್ಲಿ ತಿನ್ನೋಕ್ಕಾಗ್ತೈತೆ, ಎಲ್ಲಿ ಇರಂಗೈತೆ, ಮಳೆನೂ ಬರ್ತೈತೆ, ಎಲ್ಲೂ ಇರಂಗೂ ಇಲ್ಲ ಮಾಡೋಂಗೂ ಇಲ್ಲ. ಅದಕ್ಕೆ ಏನು ಪರಿಹಾರ ಮಾಡ್ತೀರಿ ಮಾಡಿರಿ ನೀವೇ. ದೊಡ್ಡ ದೊಡ್ಡ ಮಿನಿಸ್ಟ್ರುಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಏನಾರೇ ಒಂದು ಪರಿಹಾರ ಮಾಡಿದರೆ ಏನೋ ಬಡವ್ರಿಗೆ ಮಾಡಿದ್ರೇ ಅವ್ರಿಗೆ ಒಳ್ಳೇದಾಗೋದು. ಇದ್ದಂಥವ್ರಿಗೆ ಮಾಡಿದ್ರೆ ಏನೂ ಇಲ್ಲ, ನಮ್ಮಂಥವ್ರಿಗೆ ಮಾಡ್ಬೇಕು ನೋಡಿ. ಏನಾರೇ ಒಂದು ಸಹಾಯ ಮಾಡಿದ್ರೆ ಅನುಕೂಲ ಆಗುತ್ತೈತೆ. ಮಕ್ಕಳಿದ್ದಾವೆ, ಐದಾರು ಮಕ್ಕಳಿದ್ದಾವೆ, ಉಪವಾಸ ನೋಡಿರಿ, ಮಕ್ಕಳೆಲ್ಲ ಇಸ್ಕೂಲಿಗೆ ಶಾಲೆಗೆಲ್ಲ ಹೋಗಿದ್ದಾವೆ, ಅಡುಗೆ ಮಾಡೋಂಗಿಲ್ಲ ಏನೂ ಇಲ್ಲ ನೋಡಿರಿ. ಹೆಂಗೆ ಹೆಂಗೆ ಇದು ಮಾಡ್ತೀರ ಒಂಚೂರು ನೋಡಿ ಇದು ಮಾಡಿರಿ, ಸಹಾಯ ಮಾಡಿರಿ ನಮಗೆ ಒಂಚೂರು.
ಮಳೆ ಮಳೆಯಿಂದನಾ?
ಅಮ್ಮಿಗೂ ಅಮ್ಮಿಗೂ ಹೊಡ್ತು, ಮಳೆಯಿಂದನೇ ಬಿದ್ದಿರೋದು, ಮಳೆಯಿಂದನೇ ಬಿದ್ದಿರೋದು ಅದು ಮನೆ. ಮನೆ ಚೆನ್ನಾಗೇ ಇತ್ತು ಮನೆ, ಏನೂ ಇಲ್ಲ, ನಿನ್ನೆನೇ ಆಗಿರೋದು ಆ ಥರ. ಮೊದಲೇ ಬಿದ್ದಿಲ್ಲ, ಏನೂ ಇಲ್ಲ. ನಿನ್ನೆ ಒಂದು ದಿವಸಕ್ಕೆ ರಾತ್ರಿ ಎರಡು ಗಂಟೆ ಸಮಯಕ್ಕೆ ಒಂದು ಅರ್ಧ ಗೋಡೆ ಕುಸ್ ಕುಸ್ತೈತೆ. ನಿನ್ನೆ ಬಾಕಿದು ಅಷ್ಟು ಬಿದ್ದೈತೆ, ಉದ್ದಕ್ಕೂ ಬಿದ್ದೈತೆ.